ಈಗಂತೂ ಬೇಸಿಗೆಗಾಲ, ನಾವು ಹೊರಗಡೆ ಸೆಕೆ ಆಗ್ತಿದೆ ಅಂತ ಹೊರಗಡೆಯಿಂದ ಬಾಟಲ್ ತಗೊಂಡು ನೀರನ್ನು ಕುಡಿಯೋ ಅಭ್ಯಾಸ ನಮಗೆಲ್ರಿಗೂ ಇರುತ್ತೆ. ಯೂಶ್ವಲಿ ನಾವು ಹೊರಗಡೆ ಹೋದಾಗ ನಮಗೆ ನೀರು ಬೇಕಾದಾಗ ನಾವು ಈ ರೀತಿ ಮಾಡ್ತೀವಿ. ಆದರೆ ಇನ್ನು ಮುಂದೆ ಸ್ವಲ್ಪ ಜಾಗರೂಕರಾಗಿರಿ ಬಾಟಲ್ ತಗೊಳ್ಳೋಕ್ಕೂ ಮುಂಚೆ. ಯಾಕೆಂದರೆ ನೀವು ಚೀಪಾಗಿ ಬಾಟಲ್ ಸಿಗ್ತಿದೆ ಅಥವಾ ಚೀಪಾಗಿ ನೀರು ಸಿಗ್ತಿದೆ ಅಂತ ನೀವು ಬಾಟಲ್ಗಳನ್ನ ತಗೊಂಡ್ರೆ ನಿಮಗೆ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಕಳಪೆ ಮತ್ತು ಕಲಬೆರಕೆ ಯುಕ್ತ ಆಹಾರ ಮಾರಾಟ ವಿರುದ್ಧ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಒಂದು ಕಾರ್ಯಾಚರಣೆಯನ್ನು ಮಾಡುತ್ತೆ. ಇದರಲ್ಲಿ ಬೆಂಗಳೂರಲ್ಲಿ ಹಲವಾರು ಕಂಪನಿಗಳ ವಾಟರ್ ಬಾಟಲ್ ಏನಿದೆ ಅದನ್ನು ಲ್ಯಾಬ್ ಟೆಸ್ಟಿಂಗಿಗೆ ಕಳಿಸುತ್ತೆ. ಆದರೆ ಗುಣಮಟ್ಟ ಹೇಗಿದೆ ಅಂತ ಚೆಕ್ ಮಾಡೋಕ್ಕೆ ಕಳಿಸುತ್ತೆ. ಅದರಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಏನಂದರೆ ತುಂಬ ಬಾಟಲ್ಗಳು ನೀರು ಕುಡಿಯೋಕೆ ಅನರ್ಹ ಅಂತ ಬರುತ್ತೆ. ಅದರ ಗುಣಮಟ್ಟ ಅಷ್ಟೊಂದು ಕ್ವಾಲಿಟಿಯಾಗಿಲ್ಲ, ಇದರ ಕುಡಿದ್ರೆ ಅನಾರೋಗ್ಯ ಆಗುತ್ತೆ ಅಂತ ವರದಿಯನ್ನು ಬರುತ್ತೆ. ಇದರಲ್ಲಿ ಸಾಕಷ್ಟು ಕಂಪನಿಗಳ ವಾಟರ್ ಬಾಟಲ್ ಅಸುರಕ್ಷಿತ ಅಂತ ವರದಿಯನ್ನು ಕೊಡ್ತಾರೆ. ಈ ನಕಲಿ ವಾಟರ್ ಬಾಟಲ್ ಮಾರಾಟದ ಕಂಪನಿಗಳ ವಿರುದ್ಧ ಈಗ ಕ್ರಮ ಕೈಗೊಳ್ಳೋಕ್ಕೆ ಚಿಂತನೆಯನ್ನು ನಡೆಸಿದ್ದಾರೆ. ದಯವಿಟ್ಟು ವಾಟರ್ ಬಾಟಲ್ ತಗೊಳ್ಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ಒಂದೇ ಬ್ರ್ಯಾಂಡಿನ, ಅಂದರೆ ಟಾಪ್ ಬ್ರ್ಯಾಂಡ್ ಯಾವುದಿದೆ ಅದರ ಹೆಸರು ನಾನು ತಗೊಳ್ಳಲ್ಲ, ಆ ಬ್ರ್ಯಾಂಡಿನ ನಕಲಿ ಪ್ರಾಡಕ್ಟ್ಗಳು ಅಥವಾ ನಕಲಿ ಬಾಟಲ್ಗಳು ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. ಸ್ವಲ್ಪ ಡಿಫ್ರೆನ್ಷಿಯೇಟ್ ಇರುತ್ತೆ ಆ ಲೋಗೋದಲ್ಲಿ. ಸೇಮ್ ಅದೇ ಥರ ಬಾಟಲ್ಗಳು ನಿಮಗೆ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ, ಸ್ವಲ್ಪ ಕಡಿಮೆ ಅಮೌಂಟಿಗೆ. ದಯವಿಟ್ಟು ಬಾಟಲ್ ತಗೊಳ್ಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಬಾಟಲ್ ತಗೊಳ್ಳಿ. ಇದು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.